ನಮಸ್ಕಾರ ಸ್ನೇಹಿತರೆ, ಪಿಂಚಣಿದಾರರಿಗೆ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮಾರ್ಚ್ ತಿಂಗಳ Pinchani ಏನಿದೆಲ್ಲ ಸೊ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಲಿದೆ. ಸೊ ಹೀಗಾಗಿ ಯಾರು ಪಿಂಚಣಿಯನ್ನ ಪಡಿತಾ ಇದ್ದೀರಿ, ಅಂಗವಿಕಲರಿಗೆ ಅಷ್ಟೇ ಅಲ್ಲ, ಅರವತ್ತು ವರ್ಷ ಮೇಲ್ಪಟ್ಟ ಹಿರಿಯರಿಗೂ ಕೂಡ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ವಿಧವಾ ಮಹಿಳೆಯರಿಗೂ ಕೂಡ ಜಮಾ ಆಗ್ತಾ ಇದೆ. ಸೊ ಯಾರು ಪೆನ್ಷನ್ ಅನ್ನ ಟೋಟಲ್ ಆಗಿ ಪಡ್ಕೊಳ್ತಾ ಇದ್ರಿ, ಸೊ ಎಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಅದರ ಜೊತೆಗೆ ಹಿಂಗೆ Pinchani ಡಬಲ್ ಆಗ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ ಈಗಾಗಲೇ ಆಲ್ರೆಡಿ ಏಳು ರಾಜ್ಯಗಳಲ್ಲಿ Pinchani ಹೆಚ್ಚಳ ಆಗ್ತಾ ಇದೆ. ಅದರ ಪೈಕಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೂ ಕೂಡ ಹೆಚ್ಚಳ ಆಗಿದೆ. ಎಷ್ಟು ಹೆಚ್ಚಳ ಆಗಿದೆ ಈಗಾಗಲೇ ಆಲ್ರೆಡಿ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈಗೂ ಕೂಡ ತಿಳಿಸ್ತೀನಿ. ಅದೇ ರೀತಿಯಾಗಿ ಯಾವ ಯಾವ ಒಂದು Pinchani ಜಮಾ ಆಗ್ತಾ ಇದೆ ಎಲ್ಲನೂ ಕೂಡ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಈ ಒಂದು ತಿಂಗಳ ಪಿಂಚಣಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗಿದ್ದಾವೆ. ಡಿಜಿಟಲೀಕರಣಕ್ಕೆ ಹೆಚ್ಚಾಗಿ ಒತ್ತ ಒತ್ತನ ಕೊಡ್ತಕ್ಕಂಥದ್ದು ಕೇಂದ್ರ ಸರ್ಕಾರ. ಸೊ ಎಲ್ಲಾನು ಕೂಡ ಒಂದೊಂದಾಗಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಟಿಫಿಕೇಶನ್ ಕೂಡ ಪ್ರತಿಯೊಬ್ಬರು ಆಲ್ ಅಂತ ಸೆಟ್ ಮಾಡಿದ್ರೆ ಎಲ್ಲ ವಿಡಿಯೋಸ್ಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ. ಅಲ್ಲಿಂದ ಡೈರೆಕ್ಟ್ ಆಗಿ ವಿಡಿಯೋಸ್ ಗಳನ್ನ ನೋಡ್ಕೊಳ್ಬಹುದು. ಇನ್ಮೇಲಿಂದ ನಿಮಗೆ ಆಪ್ ಕೂಡ ರಿಲೀಸ್ ಆಗುವಂತಹ ಸಾಧ್ಯತೆ ಇದೆ. ಮೊದಲನೇದಾಗಿ ಒಂದು ಆಪ್ ರಿಲೀಸ್ ಮಾಡಿದ್ರೆ ಬೆಸ್ಟ್ ಆಪ್ಷನ್. ಸೊ ಬಿಡುಗಡೆ ಆಗಿಲ್ಲ, ಆಗುವಂತಹ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಸಿಕ್ಕಿದೆ. ಒಂದು ವೇಳೆ ಆಪ್ ರಿಲೀಸ್ ಆದ್ರೆ ಬಹಳ ಒಳ್ಳೇದು. ಯಾಕಂದ್ರೆ ನೀವು Pinchani ಈಗ ನೋಡಿ, ಮಾರ್ಚ್ ತಿಂಗಳಲ್ಲಿ ರಾಜ್ಯ ಸರ್ಕಾರದಿಂದ ಬರ್ತಕ್ಕಂತಹ Pinchani ಜಮಾ ಆಗ್ಲಿಲ್ಲಪ್ಪ ಅಂದ್ರೆ ಆಲ್ರೆಡಿ ರಾಜ್ಯ ಸರ್ಕಾರ ಪ್ರತಿ ತಿಂಗಳು ಕೂಡ ನಿಮ್ಗೆ ವೇಟ್ ಮಾಡಿಸ್ತಾನೆ ಇದೆ, ಪ್ರತಿ ತಿಂಗಳು ಕೂಡ ಡಿಲೇ ಮಾಡ್ತಾ ಇದೆ. ಐದನೇ ತಾರೀಕು ಒಳಗಾಗಿ ಜಮಾ ಆಗ್ತಕ್ಕಂತಹ Pinchani ಸುಮಾರು ಇಪ್ಪತ್ತನೇ ತಾರೀಕು ವರೆಗೂ ಕೂಡ ಹೋಗ್ತಾನೆ ಇದೆ. ಹೀಗಾಗಿ ನಿಮಗೆ ಬ್ಯಾಂಕ್ಗಳಿಗೆ ಹೋಗಿ ಬಂದು ಹೋಗಿ ಬಂದು ಸಾಕಾಗಿರತ್ತೆ. ಒಂದು ವೇಳೆ ಒಂದು ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಬಿಟ್ರೆ, ಒಂದು ಆಪ್ ಅನ್ನ ನಿಮಗೆ ರಿಲೀಸ್ ಮಾಡ್ಬಿಟ್ರೆ, ಆ ಒಂದು ಆಪ್ ನಲ್ಲಿ ನಿಮ್ಮ ರಿಜಿಸ್ಟರ್ ಮಾಡ್ಕೊಂಡ್ರೆ ನಿಮ್ಗೆ ಪ್ರತಿಯೊಂದು ತಿಂಗಳ ಹಣ ಜಮಾ ಆಗಿದನ ಇಲ್ವಾ ಅನ್ನುವಂಥದ್ದನ್ನ ಅಲ್ಲಿ ನಿಮ್ಗೆ ತೋರ್ಸುತ್ತೆ. ಅದೇ ರೀತಿಯಾಗಿ ನಿಮ್ಮ ಪ್ರೊಫೈಲ್ ಓಪನ್ ಮಾಡಿದ್ರೆ ಸಾಕು, ನಿಮ್ಮ ಡೀಟೇಲ್ಸ್ ಕೂಡ ಇರತ್ತೆ. ಅದೇ ರೀತಿಯಾಗಿ ಯಾವ ತಿಂಗಳ ಹಣ ಬಂದಿದೆ, ಯಾವ ತಿಂಗಳದು ಬಂದಿಲ್ಲ ಅನ್ನುವಂಥದ್ದು ಕೂಡ ಗೊತ್ತಾಗತ್ತೆ. ಮತ್ತೆ ಏನಾದ್ರೂ ಬಂದ್ ಆಗಿದ್ರೆ ಏನ್ ಮಾಡ್ಬೇಕು ಅನ್ನುವಂತ ರೀಸನ್ ಕೂಡ ಕೊಟ್ಟಿರುತ್ತೆ ಅಲ್ಲಿ. ಸೊ ಹೀಗಾಗಿ ನಿಮ್ಗೆ ಆಲ್ರೆಡಿ ಆಲ್ಮೋಸ್ಟ್ ನಿಮ್ಗೆ ಆಪ್ ರಿಲೀಸ್ ಮಾಡಿದ್ರೆ ಪ್ರತಿಯೊಂದು ಅಪ್ಡೇಟು ಅಲ್ಲೇ ನೋಡ್ಕೊಳ್ಬಹುದು. ನೀವು ಅಲ್ಲಿ ಹೋಗಿ ಕೇಳ್ಬೇಕು, ಇಲ್ಲಿ ಹೋಗಿ ಕೇಳ್ಬೇಕು ಅಂತ ಹೇಳ್ಬಿಟ್ಟು ಅವಶ್ಯಕತೆನೇ ಇರೋದಿಲ್ಲ. ಎಲ್ಲನೂ ಕೂಡ ಡಿಜಿಟಲೀಕರಣ ಆಗಿರತ್ತೆ. ಸೊ ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕೇಳ್ಕೊತಾ ಕುಂಡ್ರುವಂತಹ ಅವಶ್ಯಕತೆ ಇರೋದಿಲ್ಲ. ಓನ್ಲಿ ಮೊಬೈಲ್ ಓಪನ್ ಮಾಡಿದ್ರೆ ಸಾಕು, ನಿಮ್ಮ ಮನೆಯಲ್ಲಿ ಯಾರ್ದೋ ಮೊಬೈಲ್ ಇರ್ಲಿ, ಆ ಒಂದು ಮೊಬೈಲ್ ಅಲ್ಲಿ ಆಪ್ ಅನ್ನ ಇನ್ಸ್ಟಾಲ್ ಮಾಡಿದ್ರೆ ಸಾಕು, ಎಲ್ಲ ಡೀಟೇಲ್ಸ್ ಗಳು ಸಿಕ್ಬಿಡತ್ತೆ. ಹಿಂಗ್ ಮಾಡಿದ್ರೆ ಬಹಳಷ್ಟು ಒಳ್ಳೆಯದು. ಕೇಂದ್ರ ಸರ್ಕಾರ ಆದಷ್ಟು ಒಂದು ಒಳ್ಳೆ ಆಪ್ ಅನ್ನ, ಬೆಸ್ಟ್ ಆಪ್ ಅನ್ನ ಒಂದು ತರಬೇಕಾಗಿ ವಿನಂತಿ ಮಾಡ್ಕೊಳ್ಳೋಣ. ಆದಷ್ಟು ಈಗ ಇದಲ್ಲದೆ ಎಲ್ಲನೂ ಕೂಡ ಡಿಜಿಟಲೀಕರಣ ಇನ್ನು ಡಿ ಬಿ ಟಿ ಮುಖಾಂತರ ಡೈರೆಕ್ಟ್ ಆಗಿ ನಿಮ್ಮ ಖಾತೆಗಳಿಗೆ ಬರ್ತದಲ್ಲ. ಸೊ ನಿಮ್ಮ ಡೈರೆಕ್ಟ್ ಆಗಿ ಫೋನ್ ಪೇ ಗಳನ್ನ ಮಾಡ್ಕೊಂಡ್ಬಿಡಿ, ನಿಮ್ಮ ಡೈರೆಕ್ಟ್ ಆಗಿ ಅಕೌಂಟ್ಸ್ ಗಳಿಂದ ನೀವು ತಕೋಬಹುದು ಹಣವನ್ನ. ಸುಮ್ನೆ ಅಲ್ಲಿ ಹೋಗಿ ನೀವು ವಿಡ್ರಾಲ್ ಮಾಡ್ಕೊಳ್ಳೋದಾಗಿರ್ಲಿ, ಬ್ಯಾಂಕ್ ಪಾಸ್ಬುಕ್ ಅನ್ನ ಎಂಟ್ರಿ ಮಾಡಿಸ್ಕೊಳ್ಳೋದಾಗಿರ್ಲಿ, ಈ ರೀತಿ ಮಾಡುವಂತ ಅವಶ್ಯಕತೆ ಇರೋದಿಲ್ಲ. ಸುಮ್ನೆ ಡೈರೆಕ್ಟ್ ಆಗಿ ಇನ್ನು ಫೋನ್ ಪೇ ಅದು ಮಾಡಿಸ್ಕೊಂಡ್ಬಿಟ್ರೆ ನಿಮ್ಗೆ ಡೈರೆಕ್ಟ್ ಆಗಿ ಗೊತ್ತಾಗ್ಬಿಡತ್ತೆ ಹಣ ಜಮಾ ಆಗಿದೆ ಇಲ್ವೋ ಅನ್ನುವಂಥದ್ದು ಕೂಡ Next online S B ಐದಲ್ಲಿ ನೀವು ಡೈರೆಕ್ಟ್ ಆಗಿ ಸ್ಟೇಟ್ಮೆಂಟ್ ಅನ್ನ ಚೆಕ್ ಮಾಡ್ಕೊಂಡ್ರೆ ಎಸ್ ಬಿ ಐ ಅಕೌಂಟ್ ಇದ್ದವರು ನಿಮ್ಮ ಸ್ಟೇಟ್ಮೆಂಟ್ ಅಲ್ಲಿ ಕೂಡ ನಿಮ್ಮ ಮೊಬೈಲ್ ಅಲ್ಲಿ ಕೂಡ ನೋಡ್ಕೊಳ್ಬಹುದು. ಸ್ಟೇಟ್ಮೆಂಟ್ ಗಳನ್ನ ನೋಡ್ಕೊಂಡ್ ಬಿಟ್ರೆ ಗೊತ್ತಾಗ್ಬಿಡತ್ತೆ ಅಮೌಂಟ್ ಜಮಾ ಆಗಿದೆ ಇಲ್ಲ ಅಂತ ಹೇಳ್ಬಿಟ್ಟು. ಇದು ಇನ್ನೊಂದು ಆಗಿರತ್ತೆ. ನೀವು ಒಂದು ವೇಳೆ ಆಪ್ ಅನ್ನ ಕೊಟ್ಬಿಟ್ರೆ ಇದು ಬಹಳಷ್ಟು ಒಳ್ಳೇದು, ಬೆಟರ್, ಎಲ್ಲದಕ್ಕಿಂತ ಬೆಟರ್ ಆಪ್ಷನ್ ಆಪ್ ಕೊಟ್ರೆ, ಮತ್ತೇನಿಲ್ಲ. ಸೊ ನೀವು ಅಲ್ಲಿ ಹೋಗಿ ಇಲ್ಲಿ ಹೋಗಿ ಕೇಳ್ಕೊಳ್ಬೇಕು, ಬ್ಯಾಂಕ್ ಗಳಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅವಶ್ಯಕತೆ ಇರುವುದಿಲ್ಲ. ಇನ್ನು Pinchani ಏನಾದ್ರೂ ನಿಮ್ಗೆ ಜಮಾ ಆಗೋದು ಬಂದ್ ಆಗಿದ್ರೆ ಅದ್ರ ಬಗ್ಗೆನೂ ಕೂಡ ಹೇಳ್ತೀನಿ. ಇನ್ನು ಮಾರ್ಚ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ಇನ್ನೇನು ಸ್ಟಾರ್ಟ್ ಆಗಲಿದೆ. ಹಾಗಾದ್ರೆ ಇನ್ನು ಹಿರಿಯರಿಗೆ, ವಿಧವೆಯರಿಗೆ, ಅಂಗವಿಕಲರಿಗೆ ಜಮಾ ಆಗ್ತದೆ. ಓಕೆ, ಇನ್ನು Pinchani ಹೆಚ್ಚಳ ಯಾರಿಗೆ ಆಗಿದೆ ಎನ್ನುವಂಥದನ್ನ ನೋಡ್ಕೊಳ್ಳೋಣ. ಇಲ್ಲಿ ನೀವು ಹಿರಿಯರು ಕೂಡ ಕೇಳ್ಬೋದು, ನಮಗೆ ಹೆಚ್ಚಾಗಿದೆ ಅಂತ ಹೇಳ್ಬಿಟ್ಟು. ಇಲ್ಲ, ನಿಮಗೆ ಆಗಿಲ್ಲ, ಅಂಗವಿಕಲರಿಗೂ ಕೂಡ ಆಗಿಲ್ಲ, ವಿಧವಾ ಮಹಿಳೆಯರಿಗೆ ಮಾತ್ರ ಆಗಿರುವಂತದ್ದು. ಯಾರು ವಿಧವೆಯರಿರ್ತೀರಿ, ಸೊ ಗಂಡಂದಿರು ಮರಣ ಹೊಂದಿರ್ತಾರೆ, ಅಂತಹ ಮಹಿಳೆಯರಿಗೆ ಮಾತ್ರ ಈ ಒಂದು ಪೆನ್ಷನ್ ಸಿಗ್ತಕ್ಕಂಥದ್ದು. ಸೊ ಹಾಗಾದ್ರೆ ಒಂದು ವೇಳೆ ಮರಣ ಹೊಂದಿದ್ದು ನಿಮ್ಗೆ ಪೆನ್ಷನ್ಗೆ ಅಪ್ಲೈ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲಪ್ಪ ಅಂದ್ರೆ ಅದ್ರ ಬಗ್ಗೆನೂ ಕೂಡ ನಾನು ಒಂದು ವಿಡಿಯೋ ಮಾಡಿ ತಿಳಿಸಿದೀನಿ, ಹೇಗೆ ಅಪ್ಲೈ ಮಾಡ್ಬೇಕು, ಎಲ್ಲಿ ಹೋಗಿ ಅಪ್ಲೈ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಎಲ್ಲ ಡಾಕ್ಯುಮೆಂಟ್ಸ್ ಗಳು ಕೂಡ ಹೇಳಿದೀನಿ. ನಾಡ ಕಚೇರಿಗೆ ಹೋಗಿ ಅಪ್ಲೈ ಮಾಡ್ಬೇಕು ನೀವು. ಸೊ ಅವು ಡಾಕ್ಯುಮೆಂಟ್ಸ್ ಗಳು ಬೇಕು, ಎಲ್ಲಾನು ಕೂಡ ಕ್ಲಿಯರ್ ಆಗಿ ಮಾಹಿತಿ ಬೇಕಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ವಿಡಿಯೋ ಲಿಂಕ್ ಅನ್ನ ಕೊಟ್ಟಿರ್ತೀನಿ, ಅರ್ಜಿಯನ್ನ ಹೇಗೆ ಸಲ್ಲಿಸ್ಬೇಕಂತ ಹೇಳ್ಬಿಟ್ಟು ಆ ಒಂದು ವಿಡಿಯೋನ ನೋಡ್ಕೊಳ್ಳಿ, ಸಂಪೂರ್ಣವಾಗಿ ಮಾಹಿತಿ ಗೊತ್ತಾಗ್ಬಿಡತ್ತೆ. ಅಷ್ಟು ತಿಳ್ಕೊಂಡ್ರೆ ನಿಮ್ಗೆಲ್ಲ ಕೂಡ ಕ್ಲಿಯರಿಟಿ ಸಿಗತ್ತೆ. ಹಾಗಾದ್ರೆ ಈಗ ಈ ಒಂದು ವಿಧವಾ ಮಹಿಳೆಯರಿಗೆ ಎಷ್ಟು ಹಣ ಹೆಚ್ಚಳ ಆಗಿದೆ? ಸಾಕಷ್ಟು ರಾಜ್ಯಗಳಲ್ಲಿ, ಸೊ ಇಲ್ಲ ಅಂದ್ರೆ ಏಳು ರಾಜ್ಯದಲ್ಲಿ ಹೆಚ್ಚಳ ಆಗಿದೆ. ಇನ್ನು ಹಲವಾರು ರಾಜ್ಯಗಳಲ್ಲಿ ಹೆಚ್ಚಳ ಮಾಡ್ತಾರೆ. ಸದ್ಯಕ್ಕೆ ಏಳು ರಾಜ್ಯದಲ್ಲಿ ಆಗಿದೆ, ಅದರ ಪೈಕಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿನೂ ಕೂಡ ಆಗಿದೆ. ಒಂಬತ್ನೂರು ರೂಪಾಯಿದಿಂದ ಎರಡ್ ಸಾವಿರದ ಎರಡ್ನೂರವರೆಗೂ ಕೂಡ ನಮ್ಗೆ Pinchani ಸೌಲಭ್ಯ ಹೆಚ್ಚಳ ಆಗ್ತಕ್ಕಂಥದ್ದು ವಿಧವಾ ಮಹಿಳೆಯರಿಗೆ ಮಾತ್ರ ಆಗಿದೆ. ಒಂಬತ್ನೂರರಿಂದ ಇಪ್ಪತ್ತಿ ಎರಡ್ ಸಾವಿರದ ಎರಡ್ನೂರವರೆಗೂ ಕೂಡ ಹೆಚ್ಚಳ ಆಗ್ತಕ್ಕಂಥದ್ದು. ಸೊ ಹಾಗಾದ್ರೆ ನಿಮ್ಮ ನಿಮ್ಮ ಖಾತೆಗಳಿಗೆ ಈಗ ಎಷ್ಟಿದೆ ನೋಡಿ, ಅದಕ್ಕಿಂತ ಒಂದ್ ಸ್ವಲ್ಪ ಹೆಚ್ಚಳ ಅಮೌಂಟ್ನೇ ಬರತ್ತೆ. ಸೊ ನೋಡಿ, ನಿಮಗೆ ಹೆಚ್ಚಳ ಆಗತ್ತಾ ಇಲ್ವಾ ಅನ್ನೋದನ್ನು ಈಗ ಜಮಾ ಆದ್ರೆ ಈಗ ಒಂದ್ ಎರಡ್ ಮೂರ್ ದಿನಗಳಲ್ಲಿ ನಮ್ಗೆ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸೊ ನಮಗೂ ಕೂಡ ಕ್ಲಾರಿಟಿ, ಪಕ್ಕಾ ಕ್ಲಾರಿಟಿ ಸಿಕ್ಕಂಗಾಗತ್ತೆ. ಓಕೆನಾ? ಇಷ್ಟು ನಿಮಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೊಡ್ಬೇಕಾಗಿತ್ತು. ಇನ್ನು ಹಣ ಜಮಾ ಆಗಿಲ್ಲ, ಆಗ್ತಾ ಇಲ್ಲ, Pinchani ಸೌಲಭ್ಯ ಬರ್ತಾ ಇಲ್ಲಪ್ಪ ಅಂದ್ರೆ ನೀವ್ ಏನ್ ಮಾಡ್ಬೇಕಂದ್ರೆ ನೀವು ಬ್ಯಾಂಕ್ ಗಳಿಗೆ ಹೋಗ್ಬೇಕು. ನೀವು ಎಲ್ಲಿ Pinchani ಸೌಲಭ್ಯ ಬ್ಯಾಂಕ್ ಅಕೌಂಟ್ ಅನ್ನ ಲಿಂಕ್ ಮಾಡ್ಕೊಳ್ತೀರಿ Pinchani ಸೌಲಭ್ಯಕ್ಕೆ, ಸೊ ಆ ಒಂದು ಬ್ಯಾಂಕಿಗೆ ಹೋಗಿ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನ ಸಬ್ಮಿಟ್ ಮಾಡ್ಬೇಕು. ನೀವು ಬದುಕಿದ್ದೀರಾ ಅನ್ನುವಂಥದ್ದನ್ನ ಅಲ್ಲಿ ಕನ್ಫರ್ಮ್ ಮಾಡ್ಬೇಕಾಗತ್ತೆ. ಸೊ ಬ್ಯಾಂಕ್ ನಲ್ಲಿ ಹೋಗಿ ಕೇಳಿ, ಜೀವಿತ ಪ್ರಮಾಣ ಎಲ್ಲಿ ಸಬ್ಮಿಟ್ ಮಾಡ್ಬೇಕು, ನಮಗೆ ಹಣ ಸಿಗ್ತಾ ಇಲ್ಲ, Pinchani ಸೌಲಭ್ಯ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನಿಮಗೆ ಕನ್ಫರ್ಮ್ ಆಗತ್ತೆ. ಅಲ್ಲಿಂದ ನೀವು ಕೇಳ್ಕೊಂಡು ನೀವು ಕ್ಲಾರಿಟಿಯನ್ನ ಪಡ್ಕೊಳ್ಬಹುದು. ನಂತರ ನಿಮಗೆ ಪ್ರತಿ ತಿಂಗಳು ಹಣ ಜಮಾ ಆಗ್ತಾ ಇರತ್ತೆ. ಸೊ ನೋಡಿ, ಇನ್ನೇನು ಮಾರ್ಚ್ ತಿಂಗಳ ಹಣ ಕೂಡ ಜಮಾ ಆಗ್ತಾ ಇದೆ. ಸೊ ನೋಡಿ, ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ಕಿತ್ತು. ಸೊ ನಿಮ್ಗೆ ಆಪ್ ಬಗ್ಗೆ ಹೇಗೆ ಅನ್ಸಿದೆ ಅನ್ನುವಂಥದ್ದನ್ನ ಕಮೆಂಟ್ ಮಾಡಿ ತಿಳಿಸಿ. ಒಂದು ವೇಳೆ ಆಪ್ ರಿಲೀಸ್ ಮಾಡಿದ್ರೆ ಬಹಳಷ್ಟು ಒಳ್ಳೇದಾಗತ್ತೆ ಹಿರಿಯರಿಗೆ. ಯಾಕಂದ್ರೆ ಹೋಗ್ಲಿಕ್ಕೆ ಆಗ್ತಾ ಇರೋದಿಲ್ಲ, ನಡೆದಾಡ್ಲಿಕ್ಕೆ ಆಗ್ತಾ ಇರೋದಿಲ್ಲ ಒಬ್ಬೊಬ್ಬರಿಗೆ. ಹೀಗಾಗಿ ಮನೆಯಲ್ಲೇ ಕುಂತ್ಕೊಂಡಿರ್ತಾರೆ ಒಬ್ಬೊಬ್ರು, ಹಾಗೋ ಹೀಗೋ ಅಂತ ಹೇಳ್ಬಿಟ್ಟು ಬ್ಯಾಂಕ್ ಗಳಿಗೆ ಹೋಗಿ ಬರ್ತಾ ಇರ್ತಾರೆ. ಇದು ಬೆಸ್ಟ್ ಆಪ್ಷನ್. ಮನೆಯಲ್ಲಿರುವಂತಹ ಯಾರ್ದಾದ್ರೂ ಮೊಬೈಲ್ ಇದ್ರೆ ಅವರಲ್ಲಿ ಆಪ್ ಅನ್ನ ಇನ್ಸ್ಟಾಲ್ ಮಾಡ್ಕೊಂಡು ಚೆಕ್ ಮಾಡಿದ್ರೆ ಸಾಕು, ಎಲ್ಲ ಕೂಡ ಕ್ಲಿಯರಿಟಿ ಗೊತ್ತಾಗ್ಬಿಡತ್ತೆ. ಸೊ ನೋಡಿ, ಇಷ್ಟು ಅಪ್ಡೇಟ್ ಸಿಕ್ಕಿತ್ತು, ತಿಳಿದಿದೆ ಅಂತ ಅನ್ಕೊಳ್ತೀನಿ. ಏನೇ ಕೇಳೋದಿದ್ರು ನನಗೆ ಕ್ವಶನ್ಸ್ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೀನಿ.
ಅಲ್ಲಿಂದ ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ಖಂಡಿತವಾಗ್ಲೂ ನಿಮಗೆ ರಿಪ್ಲೈ ಕೊಡ್ತೀನಿ. ಸೊ ಡೈರೆಕ್ಟ್ ಆಗಿ ಕ್ವಶನ್ ಕೇಳಿ, ನಡೆಯುತ್ತೆ. ಹಾಗೆ ಏನ್ ಬೇಡ, ಡೈರೆಕ್ಟ್ ಆಗಿ ಕ್ವಶನ್ ಕೇಳಿ, ನಾನು ಖಂಡಿತವಾಗ್ಲೂ ರಿಪ್ಲೈ ಕೊಡ್ತೀನಿ. ಇಷ್ಟು ಅಪ್ಡೇಟ್ ಸಿಕ್ಕಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಂಡು ಅಲ್ಲಿ ತನಕ ಬಾಯ್ ಬಿಟ್ಟು ಫ್ರೆಂಡ್ಸ್.